ಇಲ್ಲಿ ಖಡಕ್ಕಾಗಿ ವಾರ್ನಿಂಗನ್ನು ಕೂಡ ಕೊಟ್ಟಿದ್ದಾರೆ ವಿನಯರು ಅಂತ ಹೇಳ್ಬೋದು. ನೀವು ಗಮನಿಸಿರ್ಬೋದು, ಸ್ಟೇಜ್ ಮೇಲೆ ಕಾರ್ತಿಕ್ ಗೆಲ್ಲೋ ತನಕ ಒಂಥರ ಇದ್ದ, ಗೆದ್ದಿದ ತಕ್ಷಣನೇ ಕೈ ಒಂಥರ ಅಗ್ರೆಸಿವ್ನೆಸ್ ಆಗಿ ತೋರಿಸಿ ಮತ್ತೆ ನಾರ್ಮಲ್ ರೀತಿಯಲ್ಲಿ ಆ್ಯಕ್ಟ್ ಮಾಡ್ತಾನೆ. ಹೌದು, ಆ ಕೈ ತೋರಿಸಿದ್ದು ಯಾರಿಗೆ ಅಂತಂದರೆ ವಿನಯ್ಗೆ ಏನಾದ್ರು ತೋರಿಸಿದ ಅಂತಲೂ ಕೂಡ ಹೇಳಲಾಗ್ತದೆ. ಹೌದು, <clears throat> ನೋಡು ನಾನೇ ಗೆದ್ದೆ ಅಂತ ಹೇಳ್ಬಿಟ್ಟು ಎದೆ ತಟ್ಕೊಂಡು ಈತ ಕೈನ ಬೆಲ್ಟ್ ತೋರಿಸ್ಬಿಟ್ಟು ಹೇಳಿ ತೋರಿಸ್ತಾನೆ. ಇದನ್ನು ನೋಡಿದ್ರೆ ಸಾಕಷ್ಟು ಜನರು ಕೂಡ ಈ ಅಗ್ರೆಸಿವ್ನೆಸ್ ಯಾತಕ್ಕೆ ಬೇಕಿತ್ತು, ಗೆದ್ದಾಗ ಹೆಂಗಿರಬೇಕು, ಸೋತಾಗ ಹೇಗಿರಬೇಕು ಹಾಗೆ ಇರಬೇಕು, ಅದು ಬೇರೆಯವರಿಗೆ ಅವಮಾನ ಮಾಡುತ್ತಾ ಅಥವಾ ನೋವು ಮಾಡೋ ರೀತಿಯಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಇದೇ ಕೈ ಏನಾದರೂ ವಿನಯ್ಗೆ ತೋರಿಸಿದ್ದೆ ಆದರೆ ನಿನ್ನ ಜಾಗದಲ್ಲಿ ವಿನಯ್ ಇರಬೇಕಾಗಿದ್ದು, ನೀನು ಅಪ್ಪಿತಪ್ಪಿ ಇದೆಯಾ ಅಂತಲೂ ಕೂಡ ಇನ್ನು ಕೆಲವರು ಟ್ರೋಲ್ ಕೂಡ ಮಾಡ್ತಿದ್ದಾರೆ ಕಾರ್ತಿಕ್ಗೆ ಅಂತಲೇ ಹೇಳ್ಬೋದು. ಅದು ಕಾರ್ತಿಕ್ ಲುಕ್ಕಲ್ಲಿ ನೋಡ್ಬಿಟ್ರೆ ಗೊತ್ತಾಗುತ್ತೆ, ಏನೋ ಸಿಟ್ಟಿನಲ್ಲಿ ನಾನು ಏನೋ ದೊಡ್ಡ ಸಾಧಿಸಿದ್ದೀನಿ ಎಂಬ ರೀತಿಯಲ್ಲೆಲ್ಲ ತೋರಿಸಿದಂಗೆ ಇದೆ. ಅದು ಹೇಳಬೇಕು ಅಂತಂದರೆ ಪ್ರತಾಪ್, ವಿನಯ್, ಸಂಗೀತ ಇವರೆಲ್ಲರೂ ಸಹ ವಿನ್ನರ್ ಅಂತಲೇ ಕೂಡ ಅಲ್ಲಿ ಹೇಳ್ಬೋದು. ಕಾರ್ತಿಕ್ ಒಬ್ಬನೇ ಏನು ವಿನ್ನರ್ ಅಲ್ಲ, ಆದರೆ ಕಪ್ ಮಾತ್ರ ಕಾರ್ತಿಕ್ಗೆ ಸಿಕ್ಕಿದೆ, ಹಣನೂ ಕೂಡ ಹೆಚ್ಚಿಗೆ ಸಿಕ್ಕಿದೆ. ಅದಕ್ಕೆ ಈ ಲೆವೆಲ್ಗೆ ಲುಕ್ಕು, ಈ ಲೆವೆಲ್ಗೆ ಕೈ ತೋರಿಸೋದು ಎಷ್ಟು ಮಟ್ಟಿಗೆ ಸರಿ ಅಂತ ಇನ್ನು ಕೆಲವರು ಹೇಳ್ತಾರೆ.